ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಸೊ ಇದು ನಿಮಗೆ ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, HSTR, GPSTR, PSTR ಎಲ್ಲದಕ್ಕೂ ಕೂಡ ಅನುಕೂಲ ಆಗುತ್ತೆ. ಮೇನ್ಲಿ ಟೀಚರ್ಸ್ ಎಕ್ಸಾಮ್ಗೆ ಬಹಳನೇ ಅನುಕೂಲ ಆಗುತ್ತೆ, because ಇದೊಂದು ಮೇನ್ ಸಬ್ಜೆಕ್ಟ್ ಆಗಿರೋದ್ರಿಂದ. ಈ ಒಂದು ವಿಡಿಯೋ ಒಳ್ಳೊಳ್ಳೆ ಪ್ರಶ್ನೋತ್ತರಗಳನ್ನು ಒಳಗೊಂಡಿರುತ್ತೆ. ಯಾರು ಕೂಡ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ, ಬೋಧನಾ ಮನೋವಿಜ್ಞಾನದಲ್ಲಿ ಅನುಭವದ ಕದನ ಪರಿಕಲ್ಪನೆಯನ್ನು ಪರಿಚಯಿಸಿದ ಶೈಕ್ಷಣಿಕ ಚಿಂತಕ ಯಾರು ಮತ್ತು ಇದು ಯಾವುದಕ್ಕೆ ಒತ್ತು ನೀಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಕೋನ್ ಆಫ್ ಎಕ್ಸ್ಪೀರಿಯನ್ಸ್ ಅಂತ. ಸೊ ನೋಡಿ, ಇಲ್ಲಿ ಆಯ್ಕೆಗಳನ್ನ ಈ ರೀತಿ ಕೊಟ್ಟಿದ್ದಾರೆ. ಆಯ್ಕೆ 1, 2, 3, 4. ಸೊ ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಎಸ್, ಆಯ್ಕೆ 2, ಎಡ್ಗರ್ ಡೇಲ್ ನೇರ ಉದ್ದೇಶಪೂರ್ವಕ ಅನುಭವಗಳ ಮೂಲಕ ಕಲಿಕೆಯ ಪರಿಣಾಮಕಾರಿತ್ವ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಎಡ್ಗರ್ ಡೇಲ್ ಅವರೇನಿದ್ದಾರೆ, ಕೋನ್ ಆಫ್ ಎಕ್ಸ್ಪೀರಿಯನ್ಸ್ ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ಅವರು ಪರಿಚಯ ಮಾಡ್ತಾರೆ. ಇದು ಬೇರೆ ಬೇರೆ ರೀತಿಯಾದಂತಹ ಒಂದು ಕಲಿಕೆಯ ಅನುಭವಗಳ ಪರಿಣಾಮಕಾರಿತ್ವವನ್ನು ಇದು ಶ್ರೇಣೀಕರಣ ಮಾಡುವಂಥದ್ದು. ಅಂದರೆ ನೇರವಾಗಿ ಉದ್ದೇಶಪೂರ್ವಕ ಅನುಭವಗಳು ಬಹಳನೇ ಎಫೆಕ್ಟಿವ್ ಆಗಿರುತ್ತೆ ಅಂತ ಹೇಳಿ ಅವರು ಇಂಡಿಕೇಟ್ ಮಾಡಿದ್ದಾರೆ. ಆಮೇಲೆ ಅನುಭವಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದ ಹಾಗೆ ಹೆಚ್ಚು ಅಮೂರ್ತ ಆಗುತ್ತೆ ಅನ್ನೋದು ಎಡ್ಗರ್ ಡೇಲ್ರವರ ಈ ಒಂದು ಕೋನ್ ಆಫ್ ಎಕ್ಸ್ಪೀರಿಯನ್ಸ್ ಕಾನ್ಸೆಪ್ಟ್ನ ಒಂದು ಅಂಶ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಎರಡನೇ ಪ್ರಶ್ನೆ, ಸಮಗ್ರ ಶಿಕ್ಷಣದ ಸಂದರ್ಭದಲ್ಲಿ ಸಹಾಯಕ ತಂತ್ರಜ್ಞಾನದ ಅಳವಡಿಕೆಯು ಯಾವ ಕಾನೂನು ಅಥವಾ ಅಧಿನಿಯಮದಿಂದ ಹೆಚ್ಚು ಪ್ರೇರಿತವಾಗಿದೆ ಅಂತ ಪ್ರಶ್ನೆ ಇದೆ. ಸೊ ಸಮಗ್ರ ಶಿಕ್ಷಣ ಅಂದರೆ ಇನ್ಕ್ಲೂಸಿವ್ Education. ಸೊ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಹಾಯಕ ತಂತ್ರಜ್ಞಾನದ ಒಂದು ಅಳವಡಿಕೆ ಏನಿದೆ ಅಲ್ಲ, ಯಾವ ರೀತಿಯಾದಂತಹ ಒಂದು ಕಾನೂನು ಅಥವಾ ಅಧಿನಿಯಮದಿಂದ ಇದು ಪ್ರೇರಿತವಾಗಿದೆ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸೊ ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಆಯ್ಕೆ 1, 2, 3, 4 ಸರಿಯಾಗಿರುವಂತಹ ಉತ್ತರ. ಆಯ್ಕೆ 2 ವಿಕಲಾಂಗ ವ್ಯಕ್ತಿಗಳ ಕಾಯಿದೆ ಅಂದರೆ ಪರ್ಸನ್ಸ್ ವಿತ್ ಡಿಸಾಬಿಲಿಟೀಸ್ ಆ್ಯಕ್ಟ್ ಅನ್ನೋದು ಆನ್ಸರ್ ಆಗಿರುತ್ತೆ. ಸೊ ಈ ಒಂದು ಅಸಿಸ್ಟಿವ್ ಟೆಕ್ನಾಲಜಿ ಏನಿದೆ, ಇದರ ಒಂದು ಅಳವಡಿಕೆ ಏನಿದೆ, ಮುಖ್ಯವಾಗಿ ಈ ಪರ್ಸನ್ ವಿತ್ ಡಿಸಾಬಿಲಿಟೀಸ್ ಅಂತ ಏನಿದೆ ಅಲ್ಲ, ಏನು ವಿಕಲಾಂಗ ವ್ಯಕ್ತಿಗಳ ಕಾಯಿದೆಯಿಂದ ಪ್ರೇರಿತ ಆಗಿರುವಂಥದ್ದು. ಸೊ ಈ ಒಂದು ಕಾಯಿದೆ ವಿಕಲಾಂಗ ವ್ಯಕ್ತಿಗಳಿಗೆ ಸಮಾನ ಅವಕಾಶಗಳನ್ನು ಕೊಡುವಂಥದ್ದು, ಇದರಲ್ಲಿ ಶಿಕ್ಷಣಕ್ಕೆ ಪ್ರವೇಶವನ್ನು ಸುಧಾರಿಸೋದಕ್ಕೆ ಈ ಒಂದು ಟೆಕ್ನಾಲಜಿಯ ಒಂದು ಬಳಕೆ ಬಹಳನೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಆಯ್ಕೆ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮೂರನೇ ಒಂದು ಪ್ರಶ್ನೆ ನೋಡಿ, ಶೈಕ್ಷಣಿಕ ಮೌಲ್ಯಮಾಪನದಲ್ಲಿ ಐಟಮ್ ಡಿಸ್ಕ್ರಿಮಿನೇಷನ್ ಇಂಡೆಕ್ಸ್ ಯಾವುದನ್ನು ಅಳೆಯುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ.
ಪ್ರಶ್ನೆ ಇನ್ನೊಂದ್ಸಲ, ಶೈಕ್ಷಣಿಕ ಮೌಲ್ಯಮಾಪನದಲ್ಲಿ ಐಟಮ್ ಡಿಸ್ಕ್ರಿಮಿನೇಷನ್ ಇಂಡೆಕ್ಸ್ ಯಾವುದನ್ನು ಮೆಷರ್ ಮಾಡುತ್ತೆ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ, ಇಲ್ಲಿ 4 ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಉತ್ತರ ಏನು 4 ಆಯ್ಕೆಗಳಲ್ಲಿ? I hope ನೀವು ಗೆಸ್ ಮಾಡಿದ್ದೀರಾ ಅಂತ. ಎಸ್, ಆಯ್ಕೆ 2 ಉತ್ತಮ ಮತ್ತು ದುರ್ಬಲ ವಿದ್ಯಾರ್ಥಿಗಳ ನಡುವೆ ಪ್ರಶ್ನೆ ಎಷ್ಟು ಉತ್ತಮವಾಗಿ ತಾರತಮ್ಯ ಮಾಡುತ್ತದೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಇಲ್ಲಿ ಐಟಮ್ ಡಿಸ್ಕ್ರಿಮಿನೇಷನ್ ಇಂಡೆಕ್ಸ್ ಅನ್ನೋದು ಒಂದು ಮೌಲ್ಯಮಾಪನ ಪ್ರಶ್ನೆ ಉತ್ತಮವಾಗಿ ಕಲಿತಕ್ಕಂತಹ ವಿದ್ಯಾರ್ಥಿಗಳನ್ನು ದುರ್ಬಲವಾಗಿ ಕಲಿಯುವಂತಹ ವಿದ್ಯಾರ್ಥಿಗಳಿಂದ ಎಷ್ಟು ಉತ್ತಮವಾಗಿ ಡಿವೈಡ್ ಮಾಡುತ್ತೆ ಅಥವಾ ತಾರತಮ್ಯ ಮಾಡುತ್ತೆ ಅನ್ನೋದನ್ನು ಮೆಷರ್ ಮಾಡುತ್ತೆ. ಸೊ ಹೆಚ್ಚಿನ ಒಂದು ಭೇದ ಭಾವ ಸೂಚ್ಯಾಂಕ ಏನಿದೆ, ಪ್ರಶ್ನೆ ಬಹಳ ಎಫೆಕ್ಟಿವ್ ಆಗಿದೆ ಅಂತ ಹೇಳಿ ಇಂಡಿಕೇಟ್ ಮಾಡುವಂಥದ್ದು. ಸೊ ಹಾಗಾಗಿ ಆಯ್ಕೆ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನಾಲ್ಕನೇ ಒಂದು ಪ್ರಶ್ನೆ, ಬೋಧನೆಯಲ್ಲಿ ಪೀಠೋಪಕರಣ ಪರಿಕಲ್ಪನೆಯು ಯಾವ ಶೈಕ್ಷಣಿಕ ಸಿದ್ಧಾಂತದೊಂದಿಗೆ ನಿಕಟವಾಗಿ ಸಂಬಂಧಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನಾವು ಟೀಚ್ ಮಾಡಬೇಕಾದ್ರೆ ಸ್ಕ್ಯಾಫೋಲ್ಡಿಂಗ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಯಾವ ಒಂದು ಶೈಕ್ಷಣಿಕ ಸಿದ್ಧಾಂತದ ಜೊತೆಗೆ ಒಂದು ಸಂಬಂಧವನ್ನು ಒಳಗೊಂಡಿದೆ ಅನ್ನೋದೇ ಪ್ರಶ್ನೆ ಆಗಿರುತ್ತೆ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ನೋಡಿ, ಇಲ್ಲಿ ಜ್ಞಾನವಾದ ಆಗಿರ್ಬೋದು, ವರ್ತನಾ ವಿಜ್ಞಾನ ಬಿಹೇವಿಯರಿಸಮ್ ಆಗಿರ್ಬೋದು, ಹಾಗೆಯೇ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ ಮತ್ತು ಮಾನವತಾವಾದ. ಇಷ್ಟು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ 3 ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಈ ಒಂದು ಸ್ಕ್ಯಾಫೋಲ್ಡಿಂಗ್ ಕಾನ್ಸೆಪ್ಟ್ ಏನಿದೆಲ್ಲ ಲೇ ವೈಗೋಟ್ಸ್ಕಿ ಅವರ ಒಂದು ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತದ ಜೊತೆಗೆ ಒಂದು ಒಳ್ಳೆ ಸಂಬಂಧವನ್ನು ಇಟ್ಕೊಂಡಿರುವಂಥದ್ದು. ಇದೇನಾಗುತ್ತೆ, ವಿದ್ಯಾರ್ಥಿಯ ವಲಯ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಏನಿದೆ, ZPD ಅಂತ ಏನು ಹೇಳ್ತೀವಲ್ಲ, ಇಲ್ಲಿ ಜ್ಞಾನ ಉಳ್ಳವರಿಂದ ಒದಗಿಸಲಾದಂತಹ ಒಂದು ತಾತ್ಕಾಲಿಕ ಬೆಂಬಲವನ್ನು ಇದು ಇಂಡಿಕೇಟ್ ಮಾಡುತ್ತೆ. ವಿದ್ಯಾರ್ಥಿ ಸ್ವತಂತ್ರವಾಗಿ ಕಾರ್ಯವನ್ನು ನಿರ್ವಹಿಸೋದಕ್ಕೆ ಕಲಿಯುವವರಿಗೆ ಇದು ಸಹಾಯವನ್ನು ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಐದನೆಯ ಪ್ರಶ್ನೆ, ಶಿಕ್ಷಣ ತತ್ವಶಾಸ್ತ್ರದಲ್ಲಿ SL Neel ಅವರ ಸಮ್ಮರ್ ಹಿಲ್ ಶಾಲೆ ಅಥವಾ ಸಮ್ಮರ್ ಹಿಲ್ ಸ್ಕೂಲ್ ಯಾವ ಶೈಕ್ಷಣಿಕ ಚಿಂತನೆಯನ್ನು ಪ್ರಾಯೋಗಿಕವಾಗಿ ಅಳವಡಿಸಿಕೊಂಡಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಿ. ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಈ ಒಂದು ಪ್ರಶ್ನೆಗೆ ಆಯ್ಕೆ 3 ಸ್ವತಂತ್ರ ಕಲಿಕೆ ಮತ್ತು ಮಕ್ಕಳ ಸ್ವಾಯತ್ತತೆಗೆ ಅತಿ ಹೆಚ್ಚಿನ ಒತ್ತು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಇಲ್ಲಿ AS ನೀಲ್ರವರ ಒಂದು ಸಮ್ಮರ್ ಹಿಲ್ ಸ್ಕೂಲ್ ಏನಿದೆ ಅಲ್ಲ, ಮುಕ್ತ ಮತ್ತು ಸ್ವತಂತ್ರ ಕಲಿಕೆ ಆಗಿರ್ಬೋದು, ಮಕ್ಕಳ ಒಂದು ಸ್ವಾಯತ್ತತೆ ಹಾಗೆಯೇ ಸ್ವನಿಯಂತ್ರಣ ಸೆಲ್ಫ್ ಕಂಟ್ರೋಲ್ಗೆ ಇದು ಹೆಚ್ಚಿನ ಒಂದು ಒತ್ತು ನೀಡಿದಂತಹ ಶೈಕ್ಷಣಿಕ ಪ್ರಯೋಗವಾಗಿರುತ್ತೆ. ಇದು ಸಾಂಪ್ರದಾಯಿಕ ಶಿಸ್ತು ಮತ್ತು ಪಠ್ಯಕ್ರಮಕ್ಕೆ ವಿರುದ್ಧವಾದಂತಹ ಒಂದು ಪ್ರಗತಿಪರ ವಿಧಾನವನ್ನು ಅನುಸರಿಸ್ತಾ ಹೋಗಿರುತ್ತೆ. ಹಾಗಾಗಿ ಆಯ್ಕೆ 3 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ.
ನೆಕ್ಸ್ಟ್ ಕ್ವೆಶನ್, ಆರನೇ ಪ್ರಶ್ನೆ, ಬೋಧನಾ ತಂತ್ರಜ್ಞಾನದಲ್ಲಿ ವರ್ಚುವಲ್ ರಿಯಾಲಿಟಿಯ ಬಳಕೆಯು ಯಾವ ರೀತಿಯ ಕಲಿಕೆಯ ಅನುಭವವನ್ನು ಹೆಚ್ಚಾಗಿ ಸೃಷ್ಟಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ವರ್ಚುವಲ್ ರಿಯಾಲಿಟಿ VR ಅಂತ ಏನು ಹೇಳ್ತೀವಲ್ಲ, ಸೊ ಅದರ ಒಂದು ಬಳಕೆ ಯಾವ ರೀತಿಯಾದಂತಹ ಒಂದು ಕಲಿಕೆಯ ಅನುಭವವನ್ನು ಹೆಚ್ಚು ಮಾಡುತ್ತೆ ಅನ್ನೋದು ಪ್ರಶ್ನೆ. ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂದ್ಕೊಳ್ತಾ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಯ್ಕೆ 2, ತಲ್ಲೀನಗೊಳಿಸುವ ಅನುಭವಾತ್ಮಕ ಕಲಿಕೆ ಅನ್ನೋದು ಆನ್ಸರ್ ಆಗಿರುತ್ತೆ. ಇಲ್ಲಿ ವರ್ಚುವಲ್ ರಿಯಾಲಿಟಿ ಅನ್ನುವಂತಹ ಒಂದು ಟೆಕ್ನಾಲಜಿ ಏನಿದೆ ಅಲ್ಲ, ಕಲಿಕೆಯಲ್ಲಿ ತಲ್ಲೀನಗೊಳಿಸುವಂತಹ ಮತ್ತು ಅನುಭವಾತ್ಮಕ ಕಲಿಕೆಯ ಅನುಭವಗಳನ್ನು ಸೃಷ್ಟಿ ಮಾಡುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂತ ಏನು ಹೇಳ್ತೀವಲ್ಲ, ಇದು ವಿದ್ಯಾರ್ಥಿಗಳನ್ನು ವರ್ಚುವಲ್ ಪರಿಸರದಲ್ಲಿ ಸಕ್ರಿಯವಾಗಿ ಭಾಗವಹಿಸೋದಕ್ಕೆ ಇದು ಅವಕಾಶ ಮಾಡಿಕೊಡುತ್ತೆ ಮತ್ತು ಸೈದ್ಧಾಂತಿಕ ಪುನರಾವರ್ತನೆಗಿಂತ ಹೆಚ್ಚು ಎಫೆಕ್ಟಿವ್ ಆಗಿರುತ್ತೆ ಅನ್ನೋದು. ಹಾಗಾಗಿ ಆಪ್ಷನ್ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, ಏಳನೇ ಒಂದು ಪ್ರಶ್ನೆ, ಶಿಕ್ಷಣ ಮನೋವಿಜ್ಞಾನದಲ್ಲಿ ಸಿಗ್ಮಂಡ್ ಫ್ರಾಯ್ಡ್ ರವರ ಮನೋಲೈಂಗಿಕ ಬೆಳವಣಿಗೆಯ ಸಿದ್ಧಾಂತದ ಯಾವ ಹಂತವು ಗುಪ್ತಾವಸ್ಥೆಯನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. ಸೊ ಈ ಒಂದು ಶಿಕ್ಷಣ ಮನೋವಿಜ್ಞಾನದಲ್ಲಿ ಸಿಗ್ಮಂಡ್ ಫ್ರಾಯ್ಡ್ ರವರ ಒಂದು ಸಿದ್ಧಾಂತ ಏನಿದೆ, psycho sexual development theory. So ಈ ಒಂದು ಹಂತ ಏನಿದೆ ಅಲ್ಲ, ಗುಪ್ತಾವಸ್ಥೆಯನ್ನು ಒಳಗೊಂಡಿದೆ. ಯಾವ ಒಂದು ಹಂತ ಗುಪ್ತಾವಸ್ಥೆಯನ್ನು ಒಳಗೊಂಡಿರುತ್ತೆ ಅಂತ ಪ್ರಶ್ನೆ ಕೇಳಿರುವಂಥದ್ದು. ಸೊ ಆಯ್ಕೆ 1, 2, 3, 4 ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಇದಕ್ಕೆ? ಎಸ್, ನಾಲ್ಕನೇ ಒಂದು ಆಯ್ಕೆ ಗುಪ್ತಾವಸ್ಥೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನಾಲ್ಕನೇ ಆಯ್ಕೆ ಗುಪ್ತಾವಸ್ಥೆ. ಸೊ ಇವರ ಒಂದು ಸಿದ್ಧಾಂತದ ನಾಲ್ಕನೇ ಹಂತ ಗುಪ್ತಾವಸ್ಥೆ ಆಗಿರುತ್ತೆ. ಸುಮಾರು 6 ವರ್ಷದಿಂದ ಪ್ರೌಢಾವಸ್ಥೆ ತನಕ ಇರುತ್ತೆ. ಈ ಒಂದು ಹಂತದಲ್ಲಿ ಲೈಂಗಿಕ ಆಸಕ್ತಿಗಳು ಸುಪ್ತವಾಗಿರುತ್ತೆ ಮತ್ತು ಮಕ್ಕಳು ಶೈಕ್ಷಣಿಕ ಮತ್ತು ಸಾಮಾಜಿಕ ಸ್ಕಿಲ್ಗಳನ್ನು ಅಭಿವೃದ್ಧಿಪಡಿಸ್ಕೊಳ್ಳುವ ಕಡೆಗೆ ಒಂದು ಗಮನವನ್ನು ಹರಿಸ್ತಾರೆ. ಸೊ ಹಾಗಾಗಿ ಆಯ್ಕೆ 4 ಗುಪ್ತಾವಸ್ಥೆ is the right answer. Next ಪ್ರಶ್ನೆ, ಎಂಟನೇ ಒಂದು ಪ್ರಶ್ನೆ, ಶೈಕ್ಷಣಿಕ ಸಂಶೋಧನೆಯಲ್ಲಿ ಕ್ರಿಟಿಕಲ್ ಥಿಯರಿಯ ಪ್ರಮುಖ ಉದ್ದೇಶ ಏನು ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಆಯ್ಕೆಗಳನ್ನ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಏನು ಕ್ರಿಟಿಕಲ್ ಥಿಯರಿಯ ಒಂದು ಆಬ್ಜೆಕ್ಟಿವ್ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಆಯ್ಕೆ 2 ಸಾಮಾಜಿಕ ಅಸಮಾನತೆಗಳು ಮತ್ತು ಅಧಿಕಾರ ಸಂಬಂಧಗಳನ್ನು ಪ್ರಶ್ನಿಸುವುದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಈ ಒಂದು ಕ್ರಿಟಿಕಲ್ ಥಿಯರಿಯ ಆಬ್ಜೆಕ್ಟಿವ್ ಇದೇ ಆಗಿರುತ್ತೆ. ಶಿಕ್ಷಣ ಸೇರಿದ ಹಾಗೆ ಸಮಾಜದ ಬೇರೆ ಬೇರೆ ಫೀಲ್ಡ್ಗಳಲ್ಲಿ ಅಸ್ತಿತ್ವದಲ್ಲಿ ಇರುವಂತಹ ಒಂದು ಸಾಮಾಜಿಕ ಅಸಮಾನತೆ ಆಗಿರ್ಬೋದು, ಅಧಿಕಾರ ಸಂಬಂಧಗಳು ಮತ್ತು ದಬ್ಬಾಳಿಕೆ ರಚನೆಗಳನ್ನು ಕ್ವೆಶ್ಚನ್ ಮಾಡೋದು ಮತ್ತು ಅವುಗಳನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಣೆ ಮಾಡೋದು, ಜೊತೆಗೆ ಸಾಮಾಜಿಕ ಬದಲಾವಣೆಗೆ ಪ್ರೇರಣೆಯನ್ನು ನೀಡೋದಾಗಿರುತ್ತೆ. ಹಾಗಾಗಿ ಆಯ್ಕೆ 2 ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶ್ಚನ್, ಒಂಬತ್ತನೇ ಒಂದು ಪ್ರಶ್ನೆ ನೋಡಿ, ಮಕ್ಕಳಲ್ಲಿ ಸೃಜನಾತ್ಮಕತೆಯನ್ನು ಉತ್ತೇಜಿಸಲು ಶಿಕ್ಷಕರು ಯಾವ ಬೋಧನಾ ತಂತ್ರವನ್ನು ಅಳವಡಿಸಿಕೊಳ್ಳಬೇಕು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಮಕ್ಕಳಲ್ಲಿ ಈ ಒಂದು ಸೃಜನಾತ್ಮಕತೆಯನ್ನು ಹೆಚ್ಚು ಮಾಡೋದಕ್ಕೆ ಯಾವ ರೀತಿಯಾದಂತಹ ಒಂದು teaching ಟೆಕ್ನಾಲಜಿಯನ್ನು ಅಳವಡಿಸ್ಕೊಳ್ಬೇಕು ಹಾಗಾದರೆ ಟೀಚರ್ಸ್ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ನಿಮ್ಮ ಪ್ರಕಾರ ಏನು ಅನ್ನೋದನ್ನು ನೀವು ಗೆಸ್ ಮಾಡಿದಿರಿ ಅಲ್ವಾ? ಎಸ್, ಇದಕ್ಕೆ ಸರಿಯಾದಂತಹ ಆನ್ಸರ್ ಸ್ನೇಹಿತರೆ ಆಯ್ಕೆ 3 ನೋಡಿ ಇಲ್ಲಿ, ಮುಕ್ತ ಅಂತ್ಯದ ಪ್ರಶ್ನೆಗಳನ್ನು ಕೇಳೋದು ಮತ್ತು ವಿಭಿನ್ನ ಆಲೋಚನೆಗಳನ್ನು ಪ್ರೋತ್ಸಾಹಿಸೋದು ಅಂತ. ಅಂದರೆ ಮಕ್ಕಳಲ್ಲಿ ಈ ಒಂದು ಸೃಜನಾತ್ಮಕತೆಯನ್ನು ಉತ್ತೇಜನ ಮಾಡೋದಕ್ಕೆ ಶಿಕ್ಷಕರು ಮುಕ್ತ ಮತ್ತು ಅಂತ್ಯದ ಕ್ವೆಶನ್ಸ್ನ ಕೇಳಬೇಕು, ಬೇರೆ ಬೇರೆ ಆಲೋಚನೆಗಳನ್ನು ಪ್ರೋತ್ಸಾಹ ಮಾಡಬೇಕು, ಎನ್ಕರೇಜ್ ಮಾಡಬೇಕು ಮತ್ತು ಅವರಿಗೆ ಸಮಸ್ಯೆಗಳನ್ನು ಪರಿಹರಿಸೋದಕ್ಕೆ, ಹೊಸ ಕಲ್ಪನೆಗಳನ್ನು ಅನ್ವೇಷಿಸೋದಕ್ಕೆ ಸ್ವಾತಂತ್ರ್ಯವನ್ನು ಕೊಡ್ತಾ ಹೋಗಬೇಕು. ಕಟ್ಟುನಿಟ್ಟಾದ ನಿಯಮಗಳನ್ನು ಸೃಜನಶೀಲತೆ ಏನು ಮಾಡುತ್ತೆ, ನಿಗ್ರಹ ಮಾಡುತ್ತೆ, ನಿಗ್ರಹಿಸುತ್ತೆ. ಹಾಗಾಗಿ ಆಯ್ಕೆ 3 ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 10ನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಶೈಕ್ಷಣಿಕ ಆಡಳಿತದಲ್ಲಿ ವಿಕೇಂದ್ರೀಕರಣ, ಡಿಸೆಂಟ್ರಲೈಸೇಷನ್ ಇದರ ಒಂದು ಮುಖ್ಯ ಪ್ರಯೋಜನ ಏನು ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಆಯ್ಕೆಗಳನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು ವಿಕೇಂದ್ರೀಕರಣದ ಮುಖ್ಯ ಪ್ರಯೋಜನ ಅಂತ ಹೇಳಿದ್ರೆ ಆಯ್ಕೆ 2, ನಿರ್ಧಾರ ತೆಗೆದುಕೊಳ್ಳುವಂತಹ ಒಂದು ಅಧಿಕಾರವನ್ನು ಕೆಳಮಟ್ಟದ ಸಂಸ್ಥೆಗಳಿಗೆ ವರ್ಗಾಯಿಸುವುದು ಮತ್ತು ಸ್ಥಳೀಯ ಅಗತ್ಯಗಳಿಗೆ ಸ್ಪಂದಿಸುವುದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 11ನೇ ಪ್ರಶ್ನೆ, ಕಲಿಕಾ ಪ್ರಕ್ರಿಯೆಯಲ್ಲಿ ಸ್ಮರಣ ಪ್ರಚೋದಕಗಳು ಯಾವ ಉದ್ದೇಶಕ್ಕಾಗಿ ಬಳಸಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸ್ಮರಣ ಪ್ರಚೋದಕಗಳನ್ನು ಏನಕ್ಕೋಸ್ಕರ ಬಳಸ್ತಾರೆ ಅಂತ ಹೇಳಿ ಆಯ್ಕೆ 1, 2, 3, 4 ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 3, ಮಾಹಿತಿಯನ್ನು ನೆನಪಿನಲ್ಲಿಟ್ಟುಕೊಳ್ಳಲು ಸಹಾಯ ಮಾಡಲು ಅಂತ ಹೇಳಿ. ಸೊ ಈ ಒಂದು ಸ್ಮರಣ ಪ್ರಚೋದಕಗಳು ಅಂತ ಹೇಳಿದರೆ ಮಾಹಿತಿಯನ್ನು ಹೆಚ್ಚು ಎಫೆಕ್ಟಿವ್ ಆಗಿ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡುವಂತಹ ಒಂದು ಸ್ಮರಣ ಸಾಧನಗಳು ಅಥವಾ ಒಂದು ತಂತ್ರಗಳು ಅಂತ ಹೇಳ್ತಾರೆ. ಇದೇನಾಗುತ್ತೆ ಅಂದರೆ ಅಕ್ಷರಗಳ ಆಧಾರಿತ ತಂತ್ರಗಳು, ಉದಾಹರಣೆಗೆ ಆಕ್ರೋನಿಮ್ಸ್ ಅಂತ ಏನು ಹೇಳ್ತೀವಲ್ಲ, ತಂತ್ರಗಳಾಗಿರ್ಬೋದು, ಹಾಡುಗಳು, ಲಯಗಳು, ಚಿತ್ರಗಳು ಅಥವಾ ಸಂಘಗಳನ್ನು ಇದು ಒಳಗೊಂಡಿರುತ್ತೆ. ಹಾಗಾಗಿ ಇದನ್ನು ಮಾಹಿತಿಯನ್ನು ನೆನಪಲ್ಲಿ ಇಟ್ಕೊಳ್ಳೋದಕ್ಕೋಸ್ಕರ ಇದು ಸಹಾಯವನ್ನು ಮಾಡ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ 12ನೇ ಪ್ರಶ್ನೆ, ಶಿಕ್ಷಣಶಾಸ್ತ್ರದಲ್ಲಿ ಎಡ್ಮಂಡ್ ಹರ್ಸೆಲ್ಸ್ ಅವರ ವಿದ್ಯಮಾನ ಶಾಸ್ತ್ರ ಶಿಕ್ಷಣದಲ್ಲಿ ಯಾವ ಅಂಶಕ್ಕೆ ಹೆಚ್ಚು ಒತ್ತು ನೀಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಆಯ್ಕೆಗಳನ್ನು ನೀವು ನೋಡ್ತಾ ಇರ್ಬೋದು. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ ಆಯ್ಕೆ 2 ನೋಡಿ ಇಲ್ಲಿ, ವ್ಯಕ್ತಿಗಳ ವೈಯಕ್ತಿಕ ನೇರ ಅನುಭವ ಮತ್ತು ಸಮಯ ಪ್ರಜ್ಞೆಯ ಪಾತ್ರ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಎಡ್ಮಂಡ್ ಹರ್ಸಲ್ ರವರ ಒಂದು ಈ ಒಂದು ವಿದ್ಯಮಾನ ಶಾಸ್ತ್ರ ಏನಿದೆ ಅಲ್ಲ, ವ್ಯಕ್ತಿಗಳ ಒಂದು ವೈಯಕ್ತಿಕ ಆಗಿರ್ಬೋದು, ನೇರ ಅನುಭವ, ಪ್ರಜ್ಞೆ ಮತ್ತು ಜಗತ್ತನ್ನು ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ವಿಧಾನಕ್ಕೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡುತ್ತೆ, ಇಂಪಾರ್ಟೆನ್ಸನ್ನು ಕೊಟ್ಟಿತ್ತು. ಸೊ ಶಿಕ್ಷಣದಲ್ಲಿ ಇದು ವಿದ್ಯಾರ್ಥಿಗಳ ಒಂದು ಪರ್ಸ್ನಲ್ ಗ್ರಹಿಕೆಗಳಾಗಿರ್ಬೋದು ಮತ್ತು ಎಕ್ಸ್ಪೀರಿಯನ್ಸ್ಗೆ ಹೆಚ್ಚು ಒತ್ತನ್ನು ಕೊಡ್ತಾ ಹೋಗುತ್ತೆ. ಸೊ ಹಾಗಾಗಿ ಆಯ್ಕೆ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತಾ ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.